ಫೋನ್ ಮಾಡಿದ್ರೆ ಬರಲ್ಲ.
अमर रहे, अमर रहे, अमर रहे, अमर रहे, अमर रहे, अमर रहे. ಏ, ಮೊಬೈಲ್ ಕೊಡ್ರಿ ಇಲ್ಲಿ, ಮೊಬೈಲ್ ಕೊಡ್ರಿ ತೆಗಿತೀನಿ. ಅಮರವಾಗಿರಲಿ SM Krishna, SM Krishna, SM Krishna. ಇವತ್ತಿನ ದಿವಸ ನಮ್ಮ ರಾಜ್ಯಕ್ಕೆ ಮತ್ತು ರಾಷ್ಟ್ರಕ್ಕೆ ಬಹಳ ತುಂಬಲಾರದಂಥ ನಷ್ಟ ಆಗಿದೆ. SM Krishna ಅವರು ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾಗಿ, ವಿದೇಶಾಂಗ ಮಂತ್ರಿಯಾಗಿ ಹಲವಾರು ಹುದ್ದೆಗಳನ್ನು, ರಾಜ್ಯಪಾಲರಾಗಿ ಹಲವಾರು ಹುದ್ದೆಗಳನ್ನು ಅನುಭವಿಸಿ ನಮ್ಮ ರಾಜ್ಯಕ್ಕೆ ಒಳ್ಳೆ ಅಭಿವೃದ್ಧಿಯ ಅಧಿಕಾರರಾಗಿದ್ದರು. ಸಿಲಿಕಾನ್ ಸಿಟಿ ಅಂತ ಹೇಳಿ ಒಂದು ಹೆಸರು ಬರಬೇಕಾದರೆ ಅವರ ಕಾಲದಲ್ಲಿ IT BT ಮತ್ತು ಮಕ್ಕಳಿಗೆ ದಾಸೋಹವನ್ನು ಮಾಡಿದರು. ಇಡೀ ದೇಶದಲ್ಲಿ ಫಸ್ಟು ಪ್ರಥಮವಾಗಿ SM Krishna ಮುಖ್ಯಮಂತ್ರಿಯಾಗಿದ್ದಾಗ ಬಿಸಿಯೂಟ ಅಂತೇಳಿ ಮಕ್ಕಳಿಗೆ ಬಿಸಿಯೂಟದ ಒಂದು ಯಶಸ್ವಿನಿ ಮಾತಾಡೋದು ಬಿಸಿಯೂಟ ಮಾಡಿ ಮಕ್ಕಳಿಗೆ, ಬಡ ಮಕ್ಕಳಿಗೆ ಶಾಲೆಗೆ ಬರುವಂತೆ ಮಾಡಿದರು. ಅದೇ ರೀತಿ ಯಶಸ್ವಿ ಯೋಜನೆ, ಬಡವರಿಗೆ ಒಂದು ಆರೋಗ್ಯ ವಿಮೆ ಅಂತೇಳಿ ಯಶಸ್ವಿನಿ ಯೋಜನೆ ಮಾಡಿದರು. ಬಡ ಮಕ್ಕಳಿಗೆ, ಬಡವರಿಗೆ ಆಗಿ ಯಶಸ್ವಿನಿ ಕಾರ್ಡನ್ನು ಮಾಡಿಸಿ ಸುಮಾರು ಆಸ್ಪತ್ರೆಗಳಲ್ಲಿ ಉಚಿತವಾಗಿ ಸೇವೆ ಮಾಡುವ ಪ್ರಪ್ರಥಮವಾಗಿ ಆ ಯೋಜನೆಯನ್ನು ಮಾಡಿದರು. SM ಕೃಷ್ಣವರವರು ಈ ನಮ್ಮ ರಾಜ್ಯಕ್ಕೆ ಅಪಾರ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಯಾವುದೇ ಆ ವ್ಯಕ್ತಿ ಅಜಾತ ಶತ್ರುವಾಗಿ, ಯಾರು ಶತ್ರುಗಳಲ್ಲಿ ಇಲ್ಲದೆ ಈ ನಮ್ಮ ರಾಜ್ಯವನ್ನ ಆಳಿದಂಥ ಒಬ್ಬ ಧೀಮಂತ ನಾಯಕ. ಆ SM ಕೃಷ್ಣವರವರ ಏಳಿಗೆಯನ್ನು ನಾವು, ಅವರ ಹಾಕಿಕೊಟ್ಟ ದಾರಿಯನ್ನು ನಾವು ರಾಜಕಾರಣಿಗಳಾಗಲಿ ನಮ್ಮ ಜನಸಾಮಾನ್ಯರಾಗಲಿ ಅವರು ಅನುಸರಿಸಿದರೆ ಬಹಳ ಉತ್ತಮ ಅಂತ ನನ್ನ ಭಾವನೆ. ಅಮರ್ ರಹೇ, ಅಮರ್ ರಹೇ SM Krishna. SM Krishna ಅವರಿಗೆ. ಈ